ಎರಡು ಸಾವಿರದ ಇಪ್ಪತ್ತೈದರ ಜನಗಣತಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಂದರೆ ಒಂದು ಹೈಪಾಥಿಸಿಸ್ ಪ್ರಕಾರ ಇಪ್ಪತ್ತೆಂಟು ಇರುವ ಕರ್ನಾಟಕದ ಲೋಕಸಭಾ ಸೀಟು ಮೂವತ್ತ ಆರು ಆಗ್ತದೆ, ಸುಮಾರಾಗಿ ಮೂವತ್ತಾರು ಆಗ್ತದೆ. ಇದು ಕರ್ನಾಟಕದ ಜನಸಂಖ್ಯೆಯ ಅಭಿವೃದ್ಧಿಗೆ ಅನುಗುಣವಾಗಿ ಮಾಡುವಂಥದ್ದು. ಅದು ತಮಿಳುನಾಡು ಈಗ ಮೂವತ್ತ ಎಂಟು ಸೀಟ್ ಇದೆ, ಅದು ನಲವತ್ತ ಮೂರು ಆಗ್ತದೆ. ಕೇರಳದಲ್ಲಿ ಜನಸಂಖ್ಯೆ ಮೈನಸ್ನಲ್ಲಿ ಹೋಗ್ತಾ ಇರೋದರಿಂದ ಅಲ್ಲಿರುವ ಇಪ್ಪತ್ತು ಲೋಕಸಭಾ ಸೀಟು ಹತ್ತೊಂಬತ್ತು ಆಗ್ತದೆ ಅಂತ ಹೇಳ್ತಾರೆ. ಇದು ದಕ್ಷಿಣ ಭಾರತದ ಕತೆ. ಉತ್ತರ ಪ್ರದೇಶದಲ್ಲಿರುವ ಎಂಬತ್ತು ಲೋಕಸಭಾ ಸೀಟು ನೂರ ನಲವತ್ತ ಮೂರು ಆಗ್ತದೆ. ಅದು ಬಿಹಾರ ಮೂವತ್ತೆಂಟು ಇದ್ದದ್ದು ಎಪ್ಪತ್ತ ಮೂರು ಆಗ್ತದೆ ಅಂತದ್ದು, ಎಪ್ಪತ್ತ ಮೂರು. ಸೊ ಉತ್ತರ ವೆಸ್ಟ್ ಬೆಂಗಾಲ್ ಮತ್ತು ಮಧ್ಯಪ್ರದೇಶವೂ ಕೂಡ ಈಗಿರುವ ಸಂಖ್ಯೆಯಿಂದ ಅದು ಎರಡು ಪಟ್ಟರ ಹತ್ತಿರ ಹತ್ತಿರ ಬರ್ತದೆ. ಡಿಲಿಮಿಟೇಷನ್ ಆದ ಮೇಲೆ ನಮ್ಮಲ್ಲಿರುವ ಐನೂರ ನಲವತ್ತು ಸೀಟ್ ಏನಿದೆ, ನಲವತ್ತೆರಡು ಸೀಟ್ ಏನಿದೆ, ಅದು ಸುಮಾರು ಎಂಟುನೂರರ ಹತ್ತಿರ ಹತ್ತಿರ ಬರ್ಬೋದು ಅಂತ ಒಂದು ಅಂದಾಜು. ಯಾಕಂದರೆ ಎರಡು ಸಾವಿರದ ಎರಡರಿಂದ ಡಿಲಿಮಿಟೇಷನ್ ಬರಲಿಲ್ಲ. ಈ ನಾನ್ನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಅಥವಾ ಬಿ ಜೆ ಪಿ ತೆಕ್ಕೊಂಡ್ರೆ ಎಂಟುನೂರು ಎಂ ಪಿಗಳಲ್ಲಿ ಅವರಿಗೆ ಬೇಕಾದಂಥ ಮೆಜಾರಿಟಿ ಉತ್ತರ ಭಾರತದಲ್ಲೇ ಬರ್ತದೆ, ಅದು ಹಿಂದಿ ಬೆಲ್ಟಲ್ಲೇ ಬರ್ತದೆ. ನಿಮಗೆ ದಕ್ಷಿಣ ಭಾರತದ ನೂರ ಎಂಬತ್ತು ಸೀಟ್ ಇದೆಯಲ್ಲ, ಆ ನೂರ ಎಂಬತ್ತು ಸೀಟು ಬೇಕೇ ಬೇಕಾಗಲ್ಲ ಅವರು. ಗೆಳೆಯರೇ, ಇನ್ನೊಂದು ವಿಷಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ನನಗೆ ಈ ಕ್ಷಣದಲ್ಲಿ ಅನ್ನಿಸ್ತದೆ. ಇದು ನೇರವಾಗಿ ಚುನಾವಣೆಗೆ ಸಂಬಂಧಪಟ್ಟದ್ದಲ್ಲ, ಆದರೆ ಭಾರತದ ಭವಿಷ್ಯಕ್ಕೆ ಮತ್ತು ಭಾರತದ ಒಕ್ಕೂಟ ವ್ಯವಸ್ಥೆಯ ಬಗೆಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾದಂಥ ವಿಷಯ. ಅದು ಯಾವುದು ಅಂತಂದರೆ ಡಿಲಿಮಿಟೇಷನ್ ಅಥವಾ ನಮ್ಮ ಲೋಕಸಭಾ ಸೀಟ್ಗಳ ಪುನರ್ ವಿಂಗಡಣೆ, ಅದು ಜನಸಂಖ್ಯೆಯನ್ನು ಆಧರಿಸಿ ಮಾಡುವಂಥದ್ದು. ಎರಡು ಸಾವಿರದ ಎರಡರಲ್ಲಿ ಸಂವಿಧಾನದ ಎಂಬತ್ತ ನಾಲ್ಕನೇ ತಿದ್ದುಪಡಿ ಮೂಲಕ ಡಿಲಿಮಿಟೇಷನನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಸ್ತರಿಸಲಾಯಿತು. ಅಂದರೆ ಈಗ ಇರುವ ಲೋಕಸಭಾ ಸೀಟುಗಳು ಏನಿದ್ದಾವೆ ಅದು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಬದಲಾವಣೆ ಆಗೋದಿಲ್ಲ. ಅದು ಸಂವಿಧಾನ ಪ್ರಕಾರವೇ ಮಾಡಿರುವಂಥ ಒಂದು ವ್ಯವಸ್ಥೆ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ಮುಗೀತದೆ. ಅಂದರೆ ಇಪ್ಪತ್ನಾಲ್ಕಕ್ಕೆ ಈಗ ಈ ವರ್ಷ ಈ ವರ್ಷ ಚುನಾವಣೆ ಏನು ಬರ್ತದೆ, ಇಪ್ಪತ್ನಾಲ್ಕರ ಚುನಾವಣೆ ಏನು ಬರ್ತದೆ, ಇದರ ಒಟ್ಟಿಗೆ ಡಿಲಿಮಿಟೇಷನ್ಗೆ ಸಂಬಂಧಪಟ್ಟ ಎಂಬತ್ನಾಲ್ಕನೇ ಸಂವಿಧಾನ ತಿದ್ದುಪಡಿಯ ಅಧಿಕಾರ ಅವಧಿ ಕೂಡ ಮುಗೀತದೆ. ಎರಡು ಒಟ್ಟೊಟ್ಟಿಗೆ ನಡೆಯುವ ಸಂಭವ ಸಂಗತಿಗಳು. ಇದರ ಜೊತೆಗೆ ಇನ್ನೊಂದು ಮಾತು ಗಮನಿಸಿ, ನಮಗೆ ಸಾವಿರದ ಒಂಬೈನೂರ ಐವತ್ತ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಭಾರತದ ಜನಗಣತಿ ನಡೆದಿದೆ. ಯುದ್ಧಗಳಿರಲಿ, ಪ್ರವಾಹಗಳಿರಲಿ, ಭೂಕಂಪಗಳಿರಲಿ, ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ನಮ್ಮಲ್ಲಿ ಜನಗಣತಿಗೆ ಏನೂ ತೊಂದರೆ ಆಗಲಿಲ್ಲ. ಆ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜನಗಣತಿ ಆಗಬೇಕಾಗಿತ್ತು. ಇಪ್ಪತ್ತೊಂದಕ್ಕೆ ಜನಗಣತಿ ಆಗಲಿಲ್ಲ. ಅದಕ್ಕೆ ಬಹುಶಃ ಕಾರಣ ಕೋವಿಡ್ ಕಾಯಿಲೆ ಬಂತು. ಆವಾಗ ಜನಗಳ ನಡುವೆ ಹೋಗುವುದು ಕಷ್ಟ ಎಂಬುದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇಪ್ಪತ್ತ ಎರಡು ಕೋವಿಡ್ನ ಪರಿಣಾಮಗಳಿತ್ತು. ಆದರೆ ಜನಗಣತಿ ಮೇಲೆ ನಿಜವಾದ ನಿಜವಾಗಲೂ ಸರ್ಕಾರಕ್ಕೆ ಒಂದು ಗಂಭೀರವಾದ ಗೌರವ ಇದ್ದಿದ್ದಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಾದರೂ ಮಾಡಬೇಕಾಗಿತ್ತು, ಜನಗಣತಿ ಮಾಡಬೇಕಾಗಿತ್ತು. ನೋಡಿ, ನಾವು ಇವತ್ತು ಭಾರತ ದೇಶದ ಅಂಕಿಅಂಶಗಳ ಬಗ್ಗೆ, ಅಂದರೆ ಜನಗಣತಿಗೆ ಸಂಬಂಧಪಟ್ಟ ಹಾಗೆ, ಭಾಷೆಗಳಿಗೆ ಸಂಬಂಧಪಟ್ಟ ಹಾಗೆ, ಉಪಭಾಷೆಗಳಿಗೆ ಸಂಬಂಧಪಟ್ಟ ಹಾಗೆ, ಜಾತಿಗಳು ಒಂದು ಬುಡಕಟ್ಟುಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ನಾವು ಮಾತನಾಡುವುದು ಇವತ್ತಿನಿಂದ ಹದಿಮೂರು ವರ್ಷ ಹಿಂದಿನ ಮಾಹಿತಿ. ಅದು ಎರಡು ಸಾವಿರದ ಹನ್ನೊಂದರ ಮಾಹಿತಿ. ಡಿಜಿಟಲ್ ಇಂಡಿಯಾದಲ್ಲಿ ನಮಗೆ ಎಲ್ಲ ಮಾಹಿತಿಗಳು ಕೂಡ ಬೆರಳೆಣಿಕೆಯಲ್ಲಿ ಸಿಗಬೇಕು. ನನ್ನ ಕೈಯಲ್ಲೊಂದು ಮೊಬೈಲ್ ಇದ್ದರೆ ಐದು ನಿಮಿಷದಲ್ಲಿ ನಮಗೆ ಮಾಹಿತಿ ಸಿಗಬೇಕದು. ಆದರೆ ಸಿಗ್ತಾ ಇಲ್ಲ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಇಟ್ಕೊಂಡೇ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತನಾಡೋದು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲಿಲ್ಲ, ಇಪ್ಪತ್ನಾಲ್ಕು ಜನಗಣತಿ ಮಾಡುವ ಸಾಧ್ಯತೆಗಳು ಕಡಿಮೆ. ಯಾಕಂದರೆ ಈಗ ಚುನಾವಣೆ ಬರ್ತದೆ. ಚುನಾವಣೆ ಬಂದು ಹೊಸ ಸರ್ಕಾರಗಳೆಲ್ಲ ಬಂದು ಎಲ್ಲ ಆಗುವಾಗ ಈ ವರ್ಷ ಹೊರಟು ಹೋಗ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಜನಗಣತಿ ಮಾಡಲ್ಲ. ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾಡ್ಬೋದು. ಇಪ್ಪತ್ತೈದು ಅಂದರೆ ಜನಗಣತಿ ಎರಡು ಸಾವಿರದ ಹನ್ನೊಂದರ ಜನಗಣತಿ ಆದ ಮೇಲೆ ಸುಮಾರು ಹದಿನಾಲ್ಕು ವರ್ಷ ಆದ ಮೇಲೆ ನಮಗೆ ಇನ್ನೊಂದು ಜನಗಣತಿ ಬರ್ತಾ ಇದೆ. ಈಗ ಜನಗಣತಿ ಮಾಡಿದ ಕೂಡಲೇ ಅದರ ರಿಪೋರ್ಟ್ ಬರಲ್ಲ. ಇವು ನಿಮ್ಗೆ ಗೊತ್ತಿದೆ, ಕಾಂತರಾಜ್ ವರದಿದು ಜಾತಿ ಜನಗಣತಿ ಅದು ನಮ್ಮ ಸರ್ಕಾರದ ಕೈಗೆ ಬರಬೇಕಾದ್ರೆ ಎಷ್ಟು ಸಮಯ ಆಯ್ತು ಅದು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಮಾಹಿತಿಗಳು ನಮಗೆ ಸಿಕ್ಕಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಅಂದರೆ ಜನಗಣತಿ ಮಾಡಿ ಅದರ ಮೆಟೀರಿಯಲ್ಗಳನ್ನೆಲ್ಲ ಪ್ರೋಸೆಸ್ ಮಾಡಿ ಸರ್ಕಾರ ನೋಡಿಕೊಳ್ತದೆ, ಯಾವುದನ್ನು ರಿಲೀಸ್ ಮಾಡ್ಬೋದು, ಯಾವುದನ್ನು ಮಾಡಬಾರ್ದು, ಯಾವುದು ಭಾಳ ಡೆಲಿಕೇಟ್ ಆಗಿದೆ, ಯಾವುದು ಭಾಳ, ಅದೆಲ್ಲ ನೋಡ್ತಾರೆ. ನೋಡಬೇಕಾದ್ದೇ ಸರ್ಕಾರದ ಕರ್ತವ್ಯ, ಜವಾಬ್ದಾರಿ ಅದು. ಏನು ಸಿಕ್ಕಿದೆ ಹಾಗೆ ಅದನ್ನು ಪಬ್ಲಿಕ್ಕಿಗೆ ಹಾಕೋಕ್ಕಾಗಲ್ಲ. ಸೊ ನಿಮಗೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನಗಣತಿ ಆದರೆ ನಿಮಗೆ ಅದರ ಮಾಹಿತಿ ಸಿಗೋದು ಯಾವಾಗ? ಒಂದು ನಾವೊಂದು ಹಳೆಯ ಅನುಭವದ ಮೂಲಕ ಹೇಳುವುದಾದರೆ ಎರಡು ಸಾವಿರದ ಮೂವತ್ತಕ್ಕೆ ಸಿಗಬೇಕು, ಮೂವತ್ತಕ್ಕೆ ಸಿಗಬೇಕು. ಆದರೆ ಅಷ್ಟು ಮುಂದೆ ಹೋಗುವುದಿಲ್ಲ. ಯಾಕೆ ಅಂತ ಹೇಳುದು ನನ್ನ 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 ಊಹೆ ಏನು ಅಂತಂದರೆ, ಈಗ ನಾನು ಆಲ್ರೆಡಿ ಹೇಳಿದ ಹಾಗೆ ಎಂಬತ್ತೆರಡನೇ ಸಂವಿಧಾನ ತಿದ್ದುಪಡಿಯ ಡಿಲಿಮಿಟೇಷನ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದೆ. ಈಗ ಇಪ್ಪತ್ತೈದಕ್ಕೆ ಜನಗಣತಿ ಮಾಡಿ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಅದನ್ನು ಪ್ರೊಸೆಸ್ ಮಾಡಿ ಇಪ್ಪತ್ತೆಂಟಕ್ಕಾಗುವಾಗ ಇಪ್ಪತ್ತೊಂಬತ್ತಕ್ಕೆ ಇನ್ನೊಂದು ಲೋಕಸಭಾ ಚುನಾವಣೆ ಬರ್ತದೆ. ಎರಡು ಸಾವಿರದ ಹದಿನಾಲ್ಕರದು ಇನ್ನೊಂದು ಚುನಾವಣೆ ಬರ್ತದೆ ಎರಡು ಸಾವಿರದ ಇಪ್ಪತ್ತೊಂಬತ್ತು. ಆ ಚುನಾವಣೆಗಿಂತ ಆರು ತಿಂಗಳು ಮೊದಲು ಅಥವಾ ಒಂದು ವರ್ಷಕ್ಕೆ ಮೊದಲು ನಮಗೆ ನಮಗೆ ಎರಡು ಸಾವಿರದ ಇಪ್ಪತ್ತೈದರ ಜನಗಣತಿಯ ಮಾಹಿತಿ ಸಿಕ್ಕಿದರೆ ಆಗ ಲೋಕಸಭೆಯ ಒಟ್ಟು ನಂಬರ್ ಏನಿದೆ, ಈಗ ಐನೂರ ಐವತ್ತೈದು ನಂಬರ್ ಏನಿದೆ ಅಥವಾ ಐನೂರ ನಲವತ್ತು ನಂಬರ್ ಏನಿದೆ, ಅದು ರೀಫಾರ್ಮ್ ಆಗ್ತದೆ. ಅದು ಅದನ್ನು ಪುನರ್ವಿಂಗಡಣೆ ಅಂತ ಹೇಳ್ತೀವಿ ನಾವು. ಈಗ ಈ ಪುನರ್ವಿಂಗಡಣೆ ಎಂಬುದು ಭಾರತದ ಮೇಲೆ ಮತ್ತು ಭಾರತದ ರಾಜ್ಯಗಳ ಮೇಲೆ ಬೀರಬಹುದಾದ ಪರಿಣಾಮಗಳ ಬಗ್ಗೆ ನಾವು ಎಲ್ಲರೂ ಕೂಡ ತುಂಬ ಯೋಚನೆ ಮಾಡಬೇಕಾದ, ಚರ್ಚಿಸಬೇಕಾದ, ಸರ್ಕಾರವನ್ನು ಎಚ್ಚರಿಸಬೇಕಾದಂಥ ಕಾಲ ಈಗ ಬಂದಿದೆ. ಯಾಕೆ ಈ ಮಾತು ಬಹಳ ಮುಖ್ಯವಾಗಿದೆ ಅಂತಂದರೆ, ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ಆಂಧ್ರ, ತೆಲಂಗಾಣ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು, ಇಲ್ಲಿಯ ಒಂದು ಹೈಪೋಥಿಸಿಸ್ ಅಂತ ಹೇಳ್ತೀವಿ. ಅಂದರೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ನಡೆದ ಜನಗಣ ಇದು ಏನು ಜನಗಳ ಸಂಖ್ಯೆಯಲ್ಲಿ ಆದ ಪ್ರಗತಿ ಇದೆಯಲ್ಲ, ಅದನ್ನು ಒಂದು ಮಾದರಿಯಾಗಿಟ್ಟುಕೊಂಡು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹೇಗೆ ಆಗಬಹುದು ಅಂತ ಯೋಚನೆ ಮಾಡಿದಾಗ ಸುಮಾರಾಗಿ ಇದರಲ್ಲಿ ಒಂದು ಈವನ್ ಟೆನ್ ಪರ್ಸೆಂಟ್ ಹತ್ತು ಶೇಕಡ ತಪ್ಪು ಇರ್ಬೋದು. ಅಷ್ಟು ಇರಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ತುಂಬ ಜನ ಇದರಲ್ಲಿ ಕೆಲಸ ಮಾಡಿ ರಿಲೀಸ್ ಮಾಡಿದಂಥ ಅಂಕಿಅಂಶಗಳು. ಏನಾಗ್ತದೆ ಅಂತಂದರೆ, ಕರ್ನಾಟಕದಲ್ಲಿ ಈಗ ಇಪ್ಪತ್ತ ಎಂಟು ಲೋಕಸಭಾ ಸೀಟುಗಳಿವೆ, ಆರು ಕೋಟಿಯ ನಲವತ್ತು ಲಕ್ಷ ಜನ ಇದ್ದಾರೆ. ಆರು ಕೋಟಿಯ ನಲವತ್ತು ಲಕ್ಷ ಜನಕ್ಕೆ ಇಪ್ಪತ್ತ ಎಂಟು ಲೋಕಸಭಾ ಸೀಟುಗಳು ಇವೆ, ಇದು ನಮಗೆಲ್ಲ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಜನಗಣತಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಂದರೆ ಒಂದು ಹೈಪಾಥಿಸಿಸ್ ಪ್ರಕಾರ ಇಪ್ಪತ್ತೆಂಟು ಇರುವ ಕರ್ನಾಟಕದ ಲೋಕಸಭಾ ಸೀಟು ಮೂವತ್ತ ಆರು ಆಗ್ತದೆ. ನಾನು ಹೇಳಿದ ಹಾಗೆ ಸ್ವಲ್ಪ ಎರರ್ ಅಂತ ಇರ್ತದೆ, ಫೈವ್ ಟು ಟೆನ್ ಪರ್ಸೆಂಟ್ ಅಂತ ಇಟ್ಟುಕೊಳ್ಳಿ, ಸುಮಾರಾಗಿ ಮೂವತ್ತಾರು ಆಗ್ತದೆ. ಇದು ಕರ್ನಾಟಕದ ಜನಸಂಖ್ಯೆಯ ಅಭಿವೃದ್ಧಿಗೆ ಅನುಗುಣವಾಗಿ ಮಾಡುವಂಥದ್ದು ಅದು. ಓಕೆ, ತಮಿಳುನಾಡು ಈಗ ಮೂವತ್ತ ಎಂಟು ಸೀಟ್ ಇದೆ, ಅದು ನಲವತ್ತ ಮೂರು ಆಗ್ತದೆ. ನೋಡಿ, ಅಲ್ಲಿ ಜಾಸ್ತಿ ಆಗೋದು ಬರೀ ಐದು ಸೀಟು ಮಾತ್ರ. ಯಾಕಂದರೆ ಕರ್ನಾಟಕಕ್ಕೆ ಹೋಲಿಸಿದರೆ ತಮಿಳುನಾಡಿನ ಜನಸಂಖ್ಯೆಯ ಪ್ರಕೃತಿ ಕಡಿಮೆ ಇದೆ ಅದು. ಸೊ ಮೂವತ್ತೆಂಟು ಇದ್ದದ್ದು ನಲವತ್ತ್ಮೂರು ಆಗ್ತದೆ, ನಮ್ಮದು ಇಪ್ಪತ್ತೆಂಟು ಇದ್ದದ್ದು ಮೂವತ್ತಾರು ಆಗ್ತದೆ.
ಕೇರಳದಲ್ಲಿ ಜನಸಂಖ್ಯೆ ಮೈನಸ್ನಲ್ಲಿ ಹೋಗ್ತಾ ಇರೋದರಿಂದ, ನೆಗೆಟಿವ್ ಆಗಿ ಹೋಗ್ತಾ ಇರೋದರಿಂದ ಅಲ್ಲಿರುವ ಇಪ್ಪತ್ತು ಲೋಕಸಭಾ ಸೀಟು ಹತ್ತೊಂಬತ್ತು ಆಗ್ತದೆ ಅಂತ ಹೇಳ್ತಾರೆ. ಅಂದರೆ ದಕ್ಷಿಣ ಭಾರತದಲ್ಲಿ ಈಗ ಈ ಮಟ್ಟದಲ್ಲಿ ಆಂಧ್ರ ಮತ್ತು ತೆಲಂಗಾಣ ಈಗಾಗಿದೆ, ತೆಲಂಗಾಣ ಮತ್ತು ಆಂಧ್ರ ಈಗಾಗಿದೆ. ಅದು ಕಡಿಮೆ ಪ್ರಗತಿಯನ್ನು ಜನಸಂಖ್ಯೆಯಲ್ಲಿ, ಭಾಷಾ ಏನು ಭಾಷೆಯನ್ನು ಮಾತನಾಡುವುದರಲ್ಲಿ ತೋರಿಸುವುದರಿಂದ ದಕ್ಷಿಣ ಭಾರತದಲ್ಲಿ ಎಲ್ಲ ಸೇರಿದರೆ ಸುಮಾರು ನೂರ ಎಂಬತ್ತು ಲೋಕಸಭಾ ಸೀಟುಗಳು ಎರಡು ಸಾವಿರದ ಇಪ್ಪತ್ತ ಒಂಬತ್ತರ ಜನಗಣತಿಗಾಗುವಾಗ ತಯಾರಾಗ್ತವೆ ಅಂತ ವಿದ್ವಾಂಸರು ಹೇಳ್ತಾರೆ. ಇದು ದಕ್ಷಿಣ ಭಾರತದ ಕತೆ. ಆದರೆ ಉತ್ತರ ಭಾರತದಲ್ಲಿ ಉದಾಹರಣೆಗೆ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ್, ವೆಸ್ಟ್ ಬೆಂಗಾಲ್, ಇಲ್ಲಿ ಎಲ್ಲ ಏನಾಗ್ತಿದೆ ಅಂದರೆ ಜನಸಂಖ್ಯೆ ಆಲ್ಮೋಸ್ಟ್ ಡಬಲ್ ಆಗ್ತಾ ಇದೆ. ಅಲ್ಲಿ ಎರಡು ಪಟ್ಟು ಆಗ್ತಾ ಇದೆ. ಅಲ್ಲಿ ಎರಡು ಪಟ್ಟು ಆಗ್ತಾ ಇರೋದರಿಂದ ಉದಾಹರಣೆಗೆ ವಿಶ್ಲೇಷಕರ ಪ್ರಕಾರ ಉತ್ತರ ಪ್ರದೇಶದಲ್ಲಿರುವ ಎಂಬತ್ತು ಲೋಕಸಭಾ ಸೀಟು ನೂರ ನಲವತ್ತ ಮೂರು ಆಗ್ತದೆ. ಅದು ನೋಡಿ, ಎಂಬತ್ತಿದ್ದದು ನೂರ ನಲವತ್ತ ಮೂರು. ಬಿಹಾರ ಮೂವತ್ತೆಂಟಿದ್ದದು ಎಪ್ಪತ್ತ ಮೂರು ಆಗ್ತದಂಥದ್ದು, ಎಪ್ಪತ್ತ ಮೂರು. ಸೊ ಉತ್ತರ ವೆಸ್ಟ್ ಬೆಂಗಾಲ್ ಮತ್ತು ಮಧ್ಯಪ್ರದೇಶವೂ ಕೂಡ ಈಗಿರುವ ಸಂಖ್ಯೆಯಿಂದ ಅದು ಎರಡು ಪಟ್ಟರ ಹತ್ತಿರ ಹತ್ತಿರ ಬರ್ತದೆ. ದಕ್ಷಿಣ ಭಾರತದಲ್ಲಿ ಅದು ಕಡಿಮೆ ಆಗ್ತಾ ಹೋಗ್ತದೆ, ಉತ್ತರ ಭಾರತದಲ್ಲಿ ಅದು ಎರಡು ಪಟ್ಟು ಹೆಚ್ಚಾಗ್ತದೆ. ಈಗ ಸೆಂಟ್ರಲ್ ವಿಸ್ಟಾ ಅಂತ ಹೊಸ್ತು ಏನು ಮಾಡಿದ್ದಾರೆ, ಎಂಟುನೂರ ನಲ್ವತ್ತು ಸೀಟ್ ಇರೋದು ಅದು. ಈ ಡಿಲಿಮಿಟೇಷನ್ ಆದ ಮೇಲೆ ನಮ್ಮಲ್ಲಿರುವ ಐನೂರ ನಲ್ವತ್ತು ಸೀಟ್ ಏನಿದೆ, ನಲವತ್ತೆರಡು ಸೀಟ್ ಏನಿದೆ, ಅದು ಸುಮಾರು ಎಂಟುನೂರರ ಹತ್ತಿರ ಹತ್ತಿರ ಬರ್ಬೋದು ಅಂತ ಒಂದು ಅಂದಾಜು. ಯಾಕಂದರೆ ಎರಡು ಸಾವಿರದ ಎರಡರಿಂದ ಡಿಲಿಮಿಟೇಷನ್ ಬರಲಿಲ್ಲ. ಅಂದರೆ ಇದು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲು ಶತಮಾನಗಳಲ್ಲಿ ಬೆಳೆಯುವ ನೋಡಿದರೆ ಉತ್ತರ ಭಾರತದಲ್ಲಿ ಸುಮಾರು ಆರುನೂರು ಎಂ ಪಿ ಸೀಟುಗಳು ಟೋಟಲ್ ಸಿಗ್ತದೆ, ದಕ್ಷಿಣ ಭಾರತದಲ್ಲಿ ಸುಮಾರು ನೂರ ಎಂಬತ್ತು. ಈಗ ಇದರ ಜೊತೆಗೆ ಏನಾಗಿದೆ ಅಂತಂದರೆ ಭಾಷೆ ಕೂಡ ಸೇರಿಕೊಂಡಿದೆ. ಈಗ ಉತ್ತರ ಭಾರತ ನಾವು ಕೌ ಬೆಲ್ಟ್ ಅಂತ ಹೇಳ್ತೀವಿ ಅಥವಾ ಹಿಂದಿ ಬೆಲ್ಟ್ ಅಂತ ಹೇಳ್ತೀವಿ, ಸರಳವಾಗಿ ಉತ್ತರ ಭಾರತ ಅಂತ ಹೇಳ್ತೀವಿ. ಅಲ್ಲಿ ಹಿಂದಿ ಮೊದಲು ಅಲ್ಲಿ ಒಂದು ಜನಪ್ರಿಯವಾದ ಭಾಷೆ ಆಗಿರಲಿಲ್ಲ. ಲೋಕಲ್ ಭಾಷೆಗಳು ಇದ್ದವು ಅಲ್ಲಿ. ಹರಿಯಾಣವಿ ಇತ್ತು, ರಾಜಸ್ಥಾನಿ ಇತ್ತು, ಬ್ರಿಡ್ಜ್ ಇತ್ತು, ಮೈಥಿಲಿ ಇತ್ತು, ಭೋಜ್ಪುರಿ ಇತ್ತು, ಸಣ್ಣ ಸಣ್ಣ ಭಾಷೆಗಳಿದ್ದವು, ಸ್ವತಂತ್ರವಾಗಿದ್ದವು. ಆದರೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಅರವತ್ತೈದರಿಂದ ಸಾವಿರದ ಸಾವಿರದ ಎಂಟು ಸಾವಿರ ಸಾವಿರದ ಎಂಟುನೂರ ಅರವತ್ತೈದು ಸಾವಿರದ ಒಂಬೈನೂರ ನಡುವೆ ಸ್ವಾತಂತ್ರ್ಯ ಹೋರಾಟದ ಅಂಗವಾಗಿ ಅಲ್ಲಿ ಅನೇಕ ಪತ್ರಿಕೆಗಳು ಬೆಳೆದಾಗ ಆ ಎಲ್ಲ ಪತ್ರಿಕೆಗಳು ಕೂಡ ಹಿಂದಿಯನ್ನು ಬಳಸಿದವು. ಯಾಕೆಂತಂದರೆ ಹಿಂದಿಯ ಮೂಲಕವಾಗಿ ಅವರಿಗೆ ದೊಡ್ಡ ಜನವರ್ಗವನ್ನು ಮುಟ್ಟಬಹುದಾಗಿತ್ತು ಅಂತ. ಅದರ ಉದ್ದೇಶ ಸರಿಯಾಗಿತ್ತು ಅದು. ಹಾಗೆ ಮಾಡುವಾಗ ಈ ಸಣ್ಣ ಸಣ್ಣ ಭಾಷೆಗಳೆಲ್ಲ ಮೂಲೆಗೆ ಸರಿದುಬಿಟ್ಟು ಹಿಂದಿ ಒಂದು ಡಾಮಿನೆಂಟ್ ಭಾಷೆಯಾಗಿ ಬೆಳೀತು. ಈಗ ಉತ್ತರ ಉತ್ತರ ಡಿಲಿಮಿಟೇಷನ್ ಆದ ಮೇಲೆ ಹಿಂದಿ ಭಾಷಿಕರಲ್ಲಿ ಸುಮಾರು ಆರುನೂರು ಎಂ ಪಿ ಸೀಟ್ ಇದ್ದರೆ ಅದರಲ್ಲಿ ಒಟ್ಟು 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 ನಮಗೆ ಎಂಟುನೂರ ಹತ್ತಿರ ಹತ್ತಿರ ಇದೆ. ಅದರಲ್ಲಿ ನೂರ ಅರವತ್ತರಿಂದ ನೂರ ಎಪ್ಪತ್ತು ದಕ್ಷಿಣ ಭಾರತ, ಸುಮಾರು ಆರುನೂರು ಉತ್ತರ ಭಾರತ, ಎಂಟುನೂರು ಅಂತ ಇಟ್ಟುಕೊಳ್ಳಿ. ಎಂಟುನೂರು ಅಂತ ಇಟ್ಟುಕೊಂಡ್ರೆ ನೋಡಿ, ಈಗ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಹೇಳ್ತಾರೆ, ನಾನ್ನೂರಕ್ಕಿಂತ ಹೆಚ್ಚು ನಮಗೆ ಬೇಕು ಅಂತ ಹೇಳ್ತಾರೆ. ಈ ನಾನ್ನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಅಥವಾ ಬಿ ಜೆ ಪಿ ತೆಕ್ಕೊಂಡ್ರೆ ಎಂಟುನೂರು ಎಂ ಪಿಗಳಲ್ಲಿ ಅವರಿಗೆ ಬೇಕಾದಂಥ ಮೆಜಾರಿಟಿ ಉತ್ತರ ಭಾರತದಲ್ಲೇ ಬರ್ತದೆ, ಅದು ಹಿಂದಿ ಬೆಲ್ಟಲ್ಲೇ ಬರ್ತದೆ. ನಿಮಗೆ ದಕ್ಷಿಣ ಭಾರತದ ನೂರ ಎಂಬತ್ತು ಸೀಟ್ ಇದೆಯಲ್ಲ, ಆ ನೂರ ಎಂಬತ್ತು ಸೀಟು ಬೇಕೇ ಬೇಕಾಗಲ್ಲ ಅವರು. ಒಂದು, ನೀವು ಬಿ ಜೆ ಪಿಯ ತೆಕ್ಕೆಗೆ ಬರ್ತಾ ಇಲ್ಲ. ಎರಡನೇದು, ಹಿಂದಿಯನ್ನು ನೀವು ಅಷ್ಟಾಗಿ ಸ್ವೀಕರಿಸ್ತಾ ಇಲ್ಲ, ನೀವು ನಿಮ್ಮದೇ ರೀತಿಯಲ್ಲಿ ರೆಸಿಸ್ಟೆನ್ಸ್ ಮಾಡ್ತಾ ಇದ್ದೀರಿ. ತಮಿಳುನಾಡು ತುಂಬ ಪ್ರಖರವಾಗಿ ಅದನ್ನು ವಿರೋಧಿಸ್ತಾ ಇದೆ, ಕೇರಳ ವಿರೋಧಿಸ್ತಾ ಇದೆ, ಕರ್ನಾಟಕದಲ್ಲಿಯೂ ಕೂಡ ಕನ್ನಡ ಸಂಸ್ಕೃತಿ ಪರವಾದಂಥ ಚಳುವಳಿಗಳು ನಿಧಾನವಾಗಿ ಮಡುಗಟ್ತಾ ಇದೆ. ಹೀಗೆಲ್ಲ ಇರುವಾಗ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂಬುದು ಸಂಖ್ಯಾ ದೃಷ್ಟಿಯಿಂದ, ಭಾಷಾ ದೃಷ್ಟಿಯಿಂದ ಮತ್ತು ಲೋಕಸಭಾ ಸಂಖ್ಯೆಗಳ ದೃಷ್ಟಿಯಿಂದ ಬೇರೆಯಾಗಿ ಪಾರ್ಲಿಮೆಂಟರಿ ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಬೇಕಾದಂಥ ಮೆಜಾರಿಟಿ ಹಿಂದಿ ಬೆಲ್ಟಿಂದ ಉತ್ತರ ಭಾರತದಿಂದಲೇ ಬರುವಂಥ ಒಂದು ವಾತ ವಾತಾವರಣ ನಮಗೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ತಯಾರಾಗ್ತದೆ. ಯಾಕಂದರೆ ಜನಸಂಖ್ಯೆಯ ಗ್ರೋತ್, ಅದು ಜನಸಂಖ್ಯೆಯ ಬೆಳವಣಿಗೆ ಅಷ್ಟು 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 ಹೆಚ್ಚು ದಕ್ಷಿಣ ಭಾರತದಲ್ಲಿ ಬೆಳೀತಾ ಇಲ್ಲ. ದಕ್ಷಿಣ ಭಾರತದವರು ಜನಸಂಖ್ಯಾ ನಿಯಂತ್ರಣವನ್ನು ಸಾಧಿಸಿದ್ದಾರೆ, ಪ್ರಗತಿಯನ್ನು ಸಾಧಿಸಿದ್ದಾರೆ, ಆದರೆ ಅದರ ಪ್ರಯೋಜನವನ್ನು ಅವರಿಗೆ ಪಡೀಲಿಕ್ಕೆ ಆಗ್ತಾ ಇಲ್ಲ. ಈಗ ಇತ್ತೀಚೆಗೆ ಟ್ಯಾಕ್ಸ್ನ ವಿಷಯವನ್ನು ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಬಂದು ಎತ್ತಿದ್ದು ಸರಿಯಾದ ಪ್ರಶ್ನೆ ಅದು. ಅವ್ರು ಏನು ಹೇಳಿದ್ರು ಅಂದರೆ, ಟ್ಯಾಕ್ಸ್ ಕೊಡ್ತೀವಿ ನಾವು, ನಮಗೆ ವಾಪಸ್ ಕೊಡೋದನ್ನು ಕೊಡಿ ಅಂತ. ಹದಿನಾಲ್ಕು ಹದಿಮೂರು ಪರ್ಸೆಂಟ್ ಇದನ್ನು ಹದಿನಾಲ್ಕೂವರೆ ಪರ್ಸೆಂಟ್ ಹೀಗೆಲ್ಲ ನೀವು ಚೇಂಜ್ ಮಾಡೋದು ಹೆಂಗೆ ಮಾಡಿದಿರಿ ನೀವು ಅಂತ ಭಾಳ ಮುಖ್ಯ ಪ್ರಶ್ನೆ ಕೇಳಿದ್ರು ಅವರು. ಯಾಕಂದರೆ ದಕ್ಷಿಣ ಭಾರತದ ಗ್ರೋತ್ ಇದೆ, ಅದರ ಮುಖ್ಯ ಭಾಗವನ್ನು ನೀವು ದೇಶದ ಅಭಿವೃದ್ಧಿಗೆ ಕೊಡ್ತೀರಿ, ಆದರೆ ನಿಮಗೆ ಬರಬೇಕಾದನ್ನು ಅವರು ಕೊಡುವುದಿಲ್ಲ. ಮತ್ತು ನೀವು ತಕ್ಕೊಳ್ಳುವಾಗಲೂ ಕೂಡ ವಿನಯದಿಂದ ಬೇಡಿ, ದಮ್ಮಯ್ಯ ಹಾಕಿ ಪತ್ರ ಬರೆದು ಹೋಗಿ, ಆಮೇಲೆ ಅವರು ಏನೋ ಒಂದು ಭಿಕ್ಷೆ ಕೊಟ್ಟ ಹಾಗೆ ನಮಗೆ ತಗೊಳ್ಳಿ ನಾವು ನಿಮಗೆ ಕೊಟ್ಟಿದ್ದೇನೆ ಅಂತ. ಅದು ನಮ್ಮದೇ ದುಡ್ಡು, ಅದು ಕೊಡುವ ಕ್ರಮದಲ್ಲಿ ಅದು ಪ್ರಭುತ್ವ ತನ್ನ ದುರಹಂಕಾರವನ್ನು ತೋರಿಸುವುದರಿಂದ ಇದರ ಪರಿಣಾಮ ಏನಾಗ್ತದೆ ಅಂತ ಹೇಳ್ತೀನಿ ನಾನು. ಈ ಟ್ಯಾಕ್ಸ್ನ ಸಮಸ್ಯೆಗಳು, ಜನಸಂಖ್ಯೆಯ ಸಮಸ್ಯೆಗಳು, ಭಾಷೆಯ ಸಮಸ್ಯೆಗಳು, ಇದರ ಎಲ್ಲದರ ಪೂರಕವಾಗಿ ಡಿಲಿಮಿಟೇಷನ್ ಆಗಿ ಉತ್ತರ ಭಾರತದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಲೋಕಸಭಾ ಸದಸ್ಯ ಲೋಕಸಭಾ ಸದಸ್ಯರು ಸೃಷ್ಟಿಯಾಗೋದು, ದಕ್ಷಿಣ ಭಾರತದಲ್ಲಿ ಅದು ಕೇರಳದಲ್ಲಿ ಒಂದು ಕಡಿಮೆ ಆದಾಗ ಕಡಿಮೆ ಆಗುತ್ತಾ ಹೋಗುವುದು. ಇದರಿಂದ ಸಂವಿಧಾನ ಭಾರತದ ಬಗ್ಗೆ ಒಂದು ಫೆಡರಲ್ ಒಕ್ಕೂಟ ವ್ಯವಸ್ಥೆ ಅಂತ ಏನು ಭಾಳ ಗಟ್ಟಿಯಾಗಿ ಹೇಳಿದೆ, ಆ ಒಕ್ಕೂಟ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ದುರ್ಬಲವಾಗ್ತಾ ಹೋಗ್ತದೆ. ನಿಮಗೆ ನಿಮ್ಮ ನಿಮಗೆ ನಿಮ್ಮನ್ನು ಪಾರ್ಲಿಮೆಂಟರಿ ಪ್ರಭು ಪ್ರಜಾಪ್ರಭುತ್ವದಲ್ಲಿ ನಿಮ್ಮನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ ಬೇಕಾದಂಥ ಜನಸಂಖ್ಯೆಯಾಗಲಿ, ತಿಳುವಳಿಕೆಯಾಗಲಿ, ಭಾಷಾ ಹಿಡಿತವಾಗಲಿ ನಿಮಗೆ ಇಲ್ಲದೇ ಇದ್ದರೆ ನಿಮ್ಮನ್ನು ಕ್ಯಾರ್ ಮಾಡಲ್ಲ. ಆದ್ದರಿಂದ representation of South India in parliamentary democracy North India it's very weak. ಅದು ತುಂಬ ದುರ್ಬಲವಾಗಿರ್ತದೆ ಅದು. ಆಮೇಲೆ ಹೀಗೆಲ್ಲ ಬಂದಾಗ ಏ ನೀವು ಮಾತಾಡಿದ್ರು ಅಷ್ಟೇ, ಮಾಡದಿದ್ರು ಅಷ್ಟೇ, ಬಂದರು ಅಷ್ಟೇ, ಬಾರದಿದ್ರು ಅಷ್ಟೇ ಅಂತ ಸರ್ಕಾರ ನಡ್ಕೊಂಡು ಹೋಗ್ತದೆ. ಇದು ಮುಂದಿನ ದಿವಸಗಳಲ್ಲಿ ಭಾರತದ ಭಾರತವನ್ನು ಇದಕ್ಕೆ ಪೂರಕವಾಗಿ ಬಿ ಜೆ ಪಿ ಈಗಾಗಲೇ ಒಂದು ದೇಶ, ಒಂದು ಚುನಾವಣೆ, ಒಂದು ಭಾಷೆ, ಒಂದು ಧರ್ಮ, ಹಿಂದುತ್ವ ಇದೆಲ್ಲ ಹೇಳ್ತಾ ಬರ್ತಾ ಇದೆ. ಇದೆಲ್ಲ ಹೇಳ್ತಾ ಬರುವಾಗ ಒಂದು ಎಂಬುದು ಹಿಂದೀ ಕೇಂದ್ರಿತವಾದ ಉತ್ತರ ಭಾರತ ಕೇಂದ್ರಿತವಾದ ಒಂದನ್ನು ಉಳಿದವರು ಒಪ್ಪಿಕೊಳ್ಳುವುದು ಅಂತ ಅರ್ಥ. ಅದು ಅದು ದಕ್ಷಿಣ ಭಾರತವನ್ನೂ ಒಳಗೊಂಡಂಥ, ದ್ರಾವಿಡರನ್ನೂ ಒಳಗೊಂಡಂಥ, ಹಿಂದುತ್ವದ ಚೌಕಟ್ಟಿಂದ ಹೊರಗಡೆ ಇರುವಂಥ ದಲಿತರು, ಹಿಂದುಳಿದವರು, ಬುಡಕಟ್ಟಿನವರು ಇವರೆಲ್ಲರನ್ನೂ ಒಳಗೊಂಡಂಥ, ಅಥವಾ ಸರಳವಾಗಿ ಹೇಳುವುದಾದರೆ ಬ್ರಹ್ಮ ವಿಷ್ಣು ಮಹೇಶ್ವರನ ಜೊತೆಗೆ ನಮ್ಮ ಕಲ್ಲುರ್ಟಿ, ಪಂಜುರ್ಲಿ, ಕೋಟಿ ಚೆನ್ನಯರನ್ನೂ ಒಳಗೊಳ್ಳುವಂಥ ಒಂದು ಒಂದು ಮಲ್ಟಿಪಲ್ ಕಲ್ಚರ್ನ ಒಂದು ಒಂದು ಒಕ್ಕೂಟ ವ್ಯವಸ್ಥೆ ಏನಿದೆ ಅದು ದುರ್ಬಲವಾಗ್ತಾ ಹೋಗ್ತದೆ. ಈಗಾಗಲೇ ನಮ್ಮ ದೈವಗಳನ್ನು, ಅವುಗಳ ಮೂಲ ಗುಣಗಳನ್ನು ಮರೆತು ಅದನ್ನು ಹಿಂದುತ್ವಕ್ಕೆ ಒಗ್ಗಿಸುವ ಕೆಲಸಗಳು ನಡೀತವೆ. ಈ ಸ್ಯಾಫ್ರಾನ್ ಕಾವಿ ಬಾವುಟಗಳು ಭೂತದ ಚಾವಡಿಗಳಲ್ಲಿ ಇರಲೇ ಇಲ್ಲ. ನಾನು ನೋಡುವಾಗ, ನಾವೆಲ್ಲ ಹಿಂದೆ ಭೂತಗಳನ್ನು ನೋಡ್ತಾ ಇದ್ದಾಗ ಅರುವತ್ತು ಎಪ್ಪತ್ತು ಇರಲೇ ಇಲ್ಲ. ಈಗ ಎಲ್ಲ ಕಡೆ ಅವೇ ಬಂದಿವೆ. ಅಂದರೆ ಹಿಂದೂ ಚೌಕಟ್ಟಿನ ಹೊರಗಡೆ ಇರುವುದನ್ನು ಕೂಡ ರೀಅಪ್ರೋಪ್ರಿಯೇಟ್ ಮಾಡಿಕೊಳ್ಳೋದು, ಒಳಗಡೆ ಸೇರಿಸ್ಕೊಳ್ಳೋದು, ಅದು ಇನ್ಕ್ಲೂಸಿವ್ನೆಸ್ ಆಗಿದ್ರೆ ಕರೆಕ್ಟು. ಆದರೆ ಒಂದು ಸಂಸ್ಕೃತಿಯನ್ನು ನಾಶ ಮಾಡಿ ಇನ್ನೊಂದು ಸಂಸ್ಕೃತಿ ಅದರ ಮೇಲೆ ಹೇರಿದಾಗ ಅದು ಸಾಂಸ್ಕೃತಿಕ ದಬ್ಬಾಳಿಕೆ ಆಗ್ತದೆ. ಇದು ನೀವು ಇದನ್ನು ಸ್ಥೂಲವಾಗಿ ನೋಡಿದರೆ ಇದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಉತ್ತರ ಭಾರತ ದಕ್ಷಿಣ ಭಾರತದ ಮೇಲೆ ಮಾಡುವ ದಬ್ಬಾಳಿಕೆ ಹಾಗೆ ಆಗಿಬಿಡುವ ಒಂದು ಸಾಧ್ಯತೆಗಳು ನಿಚ್ಚಳವಾಗಿದೆ. ಯು ಪಿ ಮತ್ತು ಬಿಹಾರ ಎರಡರ ಎಂ ಪಿಗಳು ಇಡೀ ದಕ್ಷಿಣ ಭಾರತದ ಎಂ ಪಿಗಳಿಗಿಂತ ಜಾಸ್ತಿ ಇರ್ತದೆ. ಇದು ಭಯಾನಕವಾದ ಸುದ್ದಿ. ಇದನ್ನು ಇದನ್ನು ನಾವು ಉಳಿಸಿಕೊಳ್ಬೇಕು ಭಾರತವನ್ನು ಮುಂದಿನ ದಿನಗಳಲ್ಲಿ ಅಂತಂದರೆ ನಮ್ಮ ಒಕ್ಕೂಟ ವ್ಯವಸ್ಥೆ ಬಲವಾಗಬೇಕು. ಒಕ್ಕೂಟ ವ್ಯವಸ್ಥೆಯ ಸ್ಪಿರಿಟ್ ಅಂತ ಹೇಳ್ತೀವಿ ನಾವು, ಅದರ ಮೂಲ ಆಶಯ ಏನಿದೆ ಆ ಆಶಯ ಇನ್ನಷ್ಟು ಗಟ್ಟಿ ಆಗ್ತಾ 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 ಹೋಗಬೇಕು. ಲಕ್ಷದ್ವೀಪದಿಂದ ಒಬ್ಬನೇ ಒಬ್ಬ ಎಂ ಪಿ ಪಾರ್ಲಿಮೆಂಟಿಗೆ ಹೋಗಿ ಕುಳಿತರೆ ಅವನಿಗೆ ಸಿಗುವ ಗೌರವ ಉತ್ತರ ಪ್ರದೇಶದ ನೂರ ನಲವತ್ತಾರು ನೂರ ನಲವತ್ತ ಮೂರು ಎಂ ಪಿಗಳಿಗೆ ಸಿಗುವ ಗೌರವಕ್ಕೆ ಸಮಾನಾಗಿರಬೇಕದು. ಅವ ಒಬ್ಬನೇ ಇದ್ದಾನೆ, ಅವನನ್ನೆಂತ ಕೇಳೋದು? ನಾವು ನೂರ ನಲವತ್ತ್ಮೂರು ಇದ್ದೇವೆ, ನಾವು ಹೇಳಿದಾಗ ನಡೀತದೆ ಅಂತ ಹೇಳುವ ಈ ಒಂದು ಈ ಒಂದು ಧೋರಣೆ ಇದೆಯಲ್ಲ, ಇದು ಬಹಳ ಅಪಾಯಕಾರಿಯಾದ್ದು. ಆದ್ದರಿಂದ ಗೆಳೆಯರೇ, ಒಕ್ಕೂಟ ವ್ಯವಸ್ಥೆ ಗಟ್ಟಿಯಾಗಬೇಕು. ಡಿಲಿಮಿಟೇಷನ್ ಅನಿವಾರ್ಯವಾಗಿ ಹುಟ್ಟು ಹಾಕಬಹುದಾದಂಥ ಉತ್ತರ ದಕ್ಷಿಣ ವ್ಯತ್ಯಾಸ ಕಡಿಮೆ ಆಗಬೇಕು. ಭಾರತೀಯತ್ವ ನಮ್ಮ ಎಲ್ಲರ ಜೊತೆ ಬೆಳಿಬೇಕು. ಹಾಗೆ ಬೆಳೆಯುವಾಗ ಅದು ಎಲ್ಲರದ್ದು ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ. ನೋಡಿ, ನಾರ್ತ್ ಈಸ್ಟನ್ನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ನಾವು ಹೆಚ್ಚು ಗಮನ ಕೊಡದೇ ಇದ್ವಿ ನಾವು. ಈಗ ಅದರ ಪರಿಣಾಮವನ್ನು ದೇಶ ನೋಡ್ತಾ ಇದೆ. ಸನ್ಮಾನ್ಯ ಪ್ರಧಾನಿಗಳು ಜಗತ್ತಿನ ಎಲ್ಲ ದೇಶಗಳಿಗೂ ಹೋಗ್ತಾರೆ, ಮಣಿಪುರಕ್ಕೆ ಹೋಗಿ ಬರಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಇಂಥ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ಮುಂದಿನ ಹತ್ತೋ ಇಪ್ಪತ್ತು ವರ್ಷದಲ್ಲಿ ಡಿಲಿಮಿಟೇಷನ್ ಆದ ಮೇಲೆ ದಕ್ಷಿಣ ಭಾರತವೂ ಹಾಗೆ ಆಗಿಬಿಡಬಹುದಾದ ಸಾಧ್ಯತೆ ಇದೆ. ಹಾಗೆ ಆಗಬಾರದು ಎಂಬುದು ನನ್ನ ಕಳಕಳಿ, ಹಾಗೆ ಆಗಬಾರದು ಎಂಬುದು ನನ್ನ ಕನಸು. ಹಾಗೆ ಆಗಬಾರದು ಅಂತ ಹೇಳಿದ್ರೆ ನಾವು ಪಾರ್ಲಿಮೆಂಟರಿ ಡೆಮೋಕ್ರಸಿಯನ್ನು ಉಳಿಸುವಂಥ ಪಕ್ಷಗಳನ್ನು ಅಧಿಕಾರಕ್ಕೆ ತರಬೇಕು. ನಾವು ಏಕಪಕ್ಷ ಪ್ರಭುತ್ವವಾದ ಮೊನೊಲಿಥಿಕ್ ಆದ ಧರ್ಮವನ್ನು ಪ್ರತಿಪಾದಿಸುವ, ಒಂದು ದೇಶ ಒಂದು ಭಾಷೆ ಇತ್ಯಾದಿಗಳನ್ನು ಹೇಳಿ ಅದನ್ನು ಚಾಲ್ತಿಗೆ ತರ್ತಾ ಇರುವಂಥ ಐಡಿಯಾಲಜಿ ಏನಿದೆ ಅದನ್ನು ನಾವು ಆಳವಾಗಿ ವಿರೋಧಿಸಬೇಕಾಗ್ತದೆ. ಪ್ರಜಾಪ್ರಭುತ್ವ ಐದು ವರ್ಷಕ್ಕೊಮ್ಮೆ ನಮಗೆ ತಂದುಕೊಡುವಂಥ ಅಧಿಕಾರ ಏನಿದೆ ಆ ಅಧಿಕಾರವನ್ನು ಬಳಸಿ ಅವರನ್ನು ತೆಗೆದು ಪಾರ್ಲಿಮೆಂಟರಿ ಪ್ರಜಾಪ್ರಭುತ್ವವನ್ನು ಉಳಿಸುವ, ಒಕ್ಕೂಟ ವ್ಯವಸ್ಥೆಯನ್ನು ಬಲಗೊಳಿಸುವ ಅತ್ಯುತ್ತಮ ರಾಜಕಾರಣಿಗಳನ್ನು ಆರಿಸಿ ನಾವು ಕಳಿಸುವಂಥ ಜವಾಬ್ದಾರಿಯನ್ನು ತೆಕ್ಕೊಳ್ಬೇಕು. ಆವಾಗ ಮಾತ್ರ ಡಿಲಿಮಿಟೇಷನ್ ಅನಿವಾರ್ಯವಾಗಿ ಹುಟ್ಟು ಹಾಕುವ ಅನೇಕ ಬಿಕ್ಕಟ್ಟುಗಳಿಂದ ನಮ್ಮ ದೇಶ ಪಾರಾಗಲಿಕ್ಕೆ ಸಾಧ್ಯ. ಯಾಕಂದರೆ ನೂರ ನಲವತ್ತೆರಡು ಕೋಟಿ ಜನರಿರುವ ಈ ದೇಶವನ್ನು ಆಳುವುದು ಅಷ್ಟು ಸುಲಭ ಅಲ್ಲ. ಇಲ್ಲಿಯ ಭಿನ್ನತೆಗಳನ್ನು ಗೌರವಿಸುವುದು ಅಷ್ಟು ಸುಲಭ ಅಲ್ಲ. ಆದ್ದರಿಂದ ಇದೆಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಜವಾಬ್ದಾರಿಯಿಂದ ಮತದಾನ ಮಾಡೋಣ ಮತ್ತು ಪಾರ್ಲಿಮೆಂಟರಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಏನಿದೆ ಅದನ್ನು ಉಳಿಸೋಣ. ಉತ್ತರ ದಕ್ಷಿಣ ಈ ವ್ಯತ್ಯಾಸಗಳು ಜಾಸ್ತಿ ಏನು ಆಗ್ತಾ ಇದೆ ಅದು ಕಡಿಮೆ ಆಗುವಂಥ ಕಾರ್ಯಯೋಜನೆಗಳನ್ನು ಹಾಕಿ ಬೈಯೋದಲ್ಲ. ನೀವು ದಕ್ಷಿಣ ಭಾರತದಲ್ಲಿ ಬಂದು ಯು ಪಿ ಮಾಡೆಲ್ಲು, ಕರ್ನಾಟಕದಲ್ಲಿ ಬಂದು ಗುಜರಾತ್ ಮಾಡೆಲ್ಲು, ಎಂಥ ಗುಜರಾತ್ ಮಾಡೆಲ್ಲು? ಗುಜರಾತ್ ಮಾಡೆಲು ಸೃಷ್ಟಿಯಾಗುವುದಕ್ಕೆ ಮೊದಲೇ ಕರ್ನಾಟಕ ಮಾಡೆಲ್ ಒಂದು ಸೃಷ್ಟಿಯಾಗಿದೆ ಸಾಮಾಜಿಕ ನ್ಯಾಯದ ವಿಷಯದಲ್ಲಿ, ಆರ್ಥಿಕ ವಿಷಯದಲ್ಲಿ, ಸಾಹಿತ್ಯಿಕ ವಿಷಯದಲ್ಲಿ. ನಮ್ಮ ಬಸವಣ್ಣ ಮೊದಲಾದವರೆಲ್ಲ ನಮಗೆ ಒಂದು ಒಳ್ಳೆಯ ಮಾಡೆಲನ್ನು ಹಾಕಿಕೊಟ್ಟಿದ್ದಾರೆ. ಸೊ ಗುಜರಾತ್ನವರು ಕರ್ನಾಟಕ ಮಾಡೆಲನ್ನು ಯಾಕೆ ತಗೊಳ್ಬಾರ್ದು? ಯಾವಾಗಲೂ ದಕ್ಷಿಣ ಭಾರತದವರು ಉತ್ತರ ಭಾರತದ ಮಾಡೆಲನ್ನೇ ತಕ್ಕೊಳ್ಬೇಕು ಅಂತ ಯಾಕೆ ಹೇಳಬೇಕು? ಇವೆಲ್ಲ ನಿಧಾನವಾಗಿ ಬಿಕ್ಕಟ್ಟುಗಳನ್ನು ಜಾಸ್ತಿ ಮಾಡ್ತದೆ. ಹಾಗೆ ಆಗದಂಥ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ ನಾವೆಲ್ಲರೂ ಕೂಡ ತುಂಬ ಯೋಚಿಸೋಣ ಮತ್ತು ಬಹಳ ಕಷ್ಟಪಟ್ಟು ನಮ್ಮ ಹಿರಿಯರು ಆರ್ಜಿಸಿದ ಸ್ವಾತಂತ್ರ್ಯವನ್ನು, ಪ್ರಜಾಪ್ರಭುತ್ವವನ್ನು ಉಳಿಸೋಣ. ನಮಸ್ಕಾರ.